ಬೆಂಗಳೂರಿನಲ್ಲಿ ಮತ್ತೆ ಮಳೆಯ ಹಬ್ಬರ ಶುರುವಾಗಿದೆ. ಬೆಳಗ್ಗೆಯಿಂದಲೂ ಕೂಡ ಒಂದೇ ಸಮನೆ ನಗರದಲ್ಲಿ ಮಳೆ ಬೀಳ್ತಾ ಇರೋದ್ರಿಂದ ವ್ಯಾಪಾರಗಳು ಕೂಡ ಡಲ್ ಆಗಿರೋದು. ನಾವೀಗ ಏನ್ ನೋಡ್ತಾ ಇದೀವಿ, ಇದು ಕೇರ್ ಮಾರ್ಕೆಟ್. ಇದು ಈ ಒಂದು ಮಾರ್ಕೆಟ್ ನಲ್ಲಿ ಪ್ರತಿನಿತ್ಯ ಬೆಳಗಿನ ಜಾವ ಮೂರು ಗಂಟೆಯಿಂದಲೂ ಕೂಡ ವ್ಯಾಪಾರ ವಹಿವಾಟು ನಡೀತಾ ಇರುತ್ತೆ. ಆದ್ರೆ ಇವತ್ತು ಬೆಳಗ್ಗೆ ಐದು ಗಂಟೆಯಿಂದಲೇ ಮಳೆ ಬೀಳ್ತಾ ಇರೋದ್ರಿಂದ ಇಲ್ಲಿ ವ್ಯಾಪಾರ ಸಂಪೂರ್ಣವಾಗಿ ಡಲ್ ಆಗಿರೋದನ್ನ ನಾವು ನೋಡ್ತಾ ಇದ್ವಿ. ಕೇವಲ ಬೆರಳೆಣಿಕೆಯಷ್ಟು ವ್ಯಾಪಾರ ವರ್ತಕರು ಮತ್ತೆ ಜನ ಮಾತ್ರ ಮಾರ್ಕೆಟ್ಗೆ ಬರ್ತಾ ಇದ್ದಾರೆ. ಯಾಕಂದ್ರೆ ಒಂದೇ ಸಮನೆ ಮಳೆ ಬೀಳ್ತಾ ಇರೋದ್ರಿಂದ ಯಾರು ಕಡೆ ಯಾರು ಕೂಡ ಮಾರ್ಕೆಟ್ ಕಡೆಗೆ ಒಂದು ಮುಖ ಮಾಡಿ ಜನ ಬರ್ತಾ ಇಲ್ಲ ಅಂತೇಳಿ ಒಂದು ವ್ಯಾಪಾರಸ್ಥರು ಒಂದು ಬೇಸರವನ್ನು ಕೂಡ ವ್ಯಕ್ತಪಡಿಸ್ತಾ ಇರೋದು. ಈಗಾಗಲೇ ಈ ಒಂದು ಮಾರ್ಕೆಟ್ ನಲ್ಲಿ ಜನ ಜಂಗುಳಿಂದ ತುಂಬಿ ತುಳುಕಬೇಕಾಗಿತ್ತು. ಆದ್ರೆ ಮಳೆ ಬೀಳ್ತಾ ಇರೋದ್ರಿಂದ ಯಾರು ಕಡೆ ಮಾರ್ಕೆಟ್ ಕಡೆಗೆ ಇನ್ನೂ ಬರ್ತಾ ಇಲ್ಲ. ಕೇವಲ ಬೆರಳೆಣಿಕೆ ಎಷ್ಟು ಮಂದಿ ಮಾತ್ರ ಬಂದು ತಮಗೆ ಬೇಕಾಗಿರುವಂತಹ ಹೂವು, ಹಣ್ಣು ಮತ್ತೆ ತರಕಾರಿಗಳನ್ನ ಖರೀದಿ ಮಾಡೋದರಲ್ಲಿ ಇಲ್ಲಿ ನಿರತರಾಗಿರುವಂತದ್ದು. ಇಡೀ ಮಾರ್ಕೆಟ್ ಖಾಲಿ ಹೊಡಿತಾ ಇದೆ. ಮತ್ತೆ ಏನು ಮಳೆ ನಿರಂತರವಾಗಿ ಬೀಳ್ತಾ ಇರೋದ್ರಿಂದ ತರಕಾರಿಗಳು ಕೂಡ ಹಾನಿಯಾಗುತ್ತೆ ಮತ್ತೆ ಹೂವು ಕೂಡ ಹಾನಿಯಾಗುತ್ತೆ ಅಂತೇಳಿ ಜನ ಒಂದು ಬೇಸರವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗಾಗಲೇ ಏನು ಹೊರಭಾಗದಲ್ಲಿ ಒಂದು ಹೂ ಮಾರ್ಕೆಟ್ ಅನ್ನ ನೋಡಿದ್ವಿ, ಅಲ್ಲಿ ಕೂಡ ಇಡೀ ಮಾರ್ಕೆಟ್ ಸಂಪೂರ್ಣ ಖಾಲಿ ಆಗಿದ್ರೆ ಇಲ್ಲಿ ತರಕಾರಿ ಮಾರ್ಕೆಟ್ ಏನಿದೆ ಈ ಒಂದು ಮಾರ್ಕೆಟ್ ನಲ್ಲಿ ಕೂಡ ಜನ ಇಲ್ಲದೆ ಏನು ವ್ಯಾಪಾರ ಕೂಡ ವ್ಯಾಪಾರಸ್ಥರು ಏನು ಖಾಲಿ ಕುಳಿತಿರೋದನ್ನು ಕೂಡ ನಾವು ನೋಡ್ಬೋದು. ಕೇವಲ ಕೆಲವೇ ಮಂದಿ ಮಾತ್ರ ವ್ಯಾಪಾರಸ್ಥರು ಏನು ಜನ ಮಾರ್ಕೆಟ್ ಕಡೆಗೆ ಮುಖ ಮಾಡಿ ಬರ್ತಾ ಇದ್ದಾರೆ. ಆದ್ರೆ ಇನ್ನೂ ಕೂಡ ನಿರಂತರವಾಗಿ ಮಳೆ ಬೀಳ್ತಾ ಇರೋದ್ರಿಂದ ಯಾವ ರೀತಿ ವ್ಯಾಪಾರ ಮಾಡಬೇಕು ಮತ್ತೆ ಯಾವ ರೀತಿ ತರಕಾರಿಯನ್ನ ಸೇಲ್ ಮಾಡಬೇಕು ಅನ್ನೋ ಒಂದು ಆತಂಕ ಕೂಡ ವ್ಯಾಪಾರಸ್ಥರಲ್ಲಿ ಕಾಣುವ ಕಂಡು ಬರ್ತಾ ಇದೆ. ಕ್ಯಾಮರಾ ಪರ್ಸನ್ ಕೊಂಡಯ್ಯ ಜೊತೆ ಮುನಿರಾಜು, News eighteen Bengaluru.